ಈಗ ಇನ್ನೊಂದು ಕಾರ್ಗೋ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅನ್ನೋ ಆಲ್ರೆಡಿ ತೀರ್ಮಾನ ಆಗಿದೆ. ಅದು ಸಿರಾದಲ್ಲಿ ಮಾಡಬೇಕಾ, ನೆಲಮಂಗಲದಲ್ಲಿ ಮಾಡಬೇಕಾ ಅನ್ನೋ ಒಂದು ಆಲೋಚನೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿದೆ. ಮತ್ತು ಮಂಡ್ಯದಲ್ಲಿ ಮಾಡಬೇಕು ಅನ್ನೋದನ್ನು, ಮೈಸೂರು ಈ ಭಾಗಕ್ಕೆಲ್ಲ ಹತ್ರ ಆಗುತ್ತೆ ಅನ್ನೋದನ್ನು ಶಾಸಕರು ಅಭಿಪ್ರಾಯಪಟ್ಟಿದ್ದಾರೆ, ಒತ್ತಡ ಮಾಡಿದ್ದಾರೆ. ನಮಗೆ ಒಂದು ಅತ್ಯಂತ ಸಂತೋಷದ ಸಂಗತಿ, ಕೇಂದ್ರ ಸರ್ಕಾರದಲ್ಲಿ ಈಗ ಪ್ರಭಾವಿ ಸಚಿವರು ಇರೋದ್ರಿಂದ, ಇಲ್ಲಿಯರೇ MP ಅವರು ಸಚಿವರಾಗಿರೋದ್ರಿಂದ ಅವರು ಬಹುಶಃ ನಮ್ಮ ಸರ್ಕಾರ ರೆಡಿ ಇದ್ದೀವಿ. ಸೊ mandya ಕೊಡೋಕ್ಕೆ ಅವರು ಅಲ್ಲಿ ಪ್ರಯತ್ನ ಮಾಡಿದ್ರೆ ಬಹುಶಃ ಮಂಡ್ಯದಲ್ಲೇ ಆಗುತ್ತೆ.
ಮಂಡ್ಯಕ್ಕೆ ವಿಮಾನ ನಿಲ್ದಾಣ ಕೊಡ್ತಾರೆ,
ನಮ್ದು ಹೇಳಿದ್ನಲ್ಲ, ನಾವು ರೆಡಿ ಇದ್ದೀವಿ ಅಂತ.
ರೆಡಿ ಇದೆ. ಓಕೆ,
ನಮ್ಮ MP ಅವರು ಸಹ ಅದಕ್ಕೆ ಸ್ಪಂದಿಸಿದ್ರೆ ನಮ್ದೇನಿಲ್ಲ. ಹಾಂ, thank you sir. ಇನ್ನೇನು ಹೋಗೋಣ.
6 ತಿಂಗಳು.
ರಾಜಕಾರಣ ಬಿಟ್ಟು ಬೇರೆ ಕೇಳು ಹೇಳ್ತಾರೆ, ಅಭಿಪ್ರಾಯ ಕೇಳು, ರಾಜಕಾರಣ ಬಿಟ್ಟು ಕೇಳು ಹೇಳ್ತಾರೆ.
ನಿಮ್ ಸ್ನೇಹಿತರು ನೋಡಿದ್ರೆ ಸ್ವಾಮೀಜಿ ಪರವಾಗಿ ಮಾತಾಡ್ತಾರಲ್ಲ ಸರ್, ಬಾಲಣ್ಣ.
ನಮ್ಮ ಪುಟ್ಟರಾಜಣ್ಣವರು ಇರೋದ್ರಿಂದ mandya ಜನರ ಬಹಳ ಆಸೆ ಅಂತ ಹೇಳಿದ್ರೆ ನೆಲಮಂಗಲದಲ್ಲಿ ಏರ್ಪೋರ್ಟ್ ಬರ್ತಾ ಇದೆ ಅಂತೇಳಿ ಈ ನಡುವೆ ಎಲ್ಲಾ ಕಡೆ ಸುದ್ದಿ ಆಗಿದೆ. ದೇವನಹಳ್ಳಿ ಏರ್ಪೋರ್ಟ್ಗೂ ನೆಲಮಂಗಲ ಏರ್ಪೋರ್ಟ್ಗೆ 20 ಕಿಲೋಮೀಟರ್ ಇರೋದ್ರಿಂದ mandya ಅಭಿವೃದ್ಧಿ ಆಗ್ಬೇಕು. ಮಂಡ್ಯದಲ್ಲಿ ರಾಜ್ಯ ಸರ್ಕಾರ ಜಾಗ ಕೊಡಲು ಸಿದ್ಧ ಇದೆ. ಕೇಂದ್ರ ಸಚಿವರ ಹತ್ರ ನೀವು ಮಾತಾಡಿ, ನಾನು ಮಾತಾಡ್ತೀನಿ. ನಾಲ್ವಡಿ ಕೃಷ್ಣರಾಜರವರ ಹೆಸರು, ಅವರೇನೇ ಒಳ್ಳೊಳ್ಳೆ ಕಾರ್ಖಾನೆಗಳು, ಒಳ್ಳೊಳ್ಳೆ ಸಂಸ್ಥೆಗಳನ್ನ ಕಟ್ಟಲು ಇಲ್ಲೊಂದು ಏರ್ಪೋರ್ಟ್ ಆಗ್ಲಿ, ಅದಕ್ಕೆ ನಾವು ಕೂಡ ರಾಜ್ಯ ಸರ್ಕಾರ ಕೈ ಜೋಡಿಸುತ್ತೆ, ಕೇಂದ್ರ ಮಂತ್ರಿಗಳು ಕೈ ಜೋಡಿಸಿ ಅದನ್ನ ಮಂಡ್ಯದಲ್ಲಿ ತರಲು ಶ್ರಮಿಸಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.